ಸ್ನೇಹಿತರೆ ನೋಡ್ರಿ, ಇದು ರಾಜಗೋಪುರ ಏನಿದೆಯಲ್ವಾ, 18 ಫ್ಲೋರಿಂದ ತೆಗಿತಾ ಇರೋ ವ್ಯೂ ನೋಡಿ ಹೇಗಿದೆ. ಇದೆಲ್ಲ ಪೇಂಟ್ ವರ್ಕ್ ನಡೀತಾ ಇರೋದ್ರಿಂದ ಕಬ್ಬಿಣದ ರಾಡುಗಳು ಅವೆಲ್ಲ ಹಾಕಿದ್ದಾರೆ. ಇಲ್ಲಾಂದಿದ್ರೆ ಫುಲ್ ಕ್ಲಿಯರ್ ವ್ಯೂ ಬರೋದು. ಈಗ ನೋಡಿ ಕರೆಕ್ಟಾಗಿ ಕಾಣ್ತಾ ಇದೆ. ನೋಡಿ ಸಮುದ್ರ.
ನೋಟ್ ಅಲ್ಲೇ ರೋಡ್ ಪಾಯಿಂಟ್ ಅಲ್ಲಿಗೆ ಆಲೆ ಬಂತು, ಅಲ್ಲಿ ಆಲೆ ಬಂದು ಸಣ್ಣನೆ ಬೋಂಡು ಆಲೆ.
ಇದು ಬೀಚ್ ವ್ಯೂ, ಹೋಮ್ ಬೀ ನೋಡಿ ಹೇಗಿದೆ. ಸುಮಾರು ಒಂದು 2 ಗಂಟೆ ಫುಲ್ ಬೀಚಲ್ಲಿ ಎಂಜಾಯ್ ಮಾಡಿದ್ವಿ. ಸ್ನಾನ ಮಾಡಿ ಬಂದು, ಉಪ್ಪು ನೀರಲ್ವ, ಮತ್ತೆ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಬಂದು ಈಗ ಫುಲ್ ಟಾಪ್ ಫ್ಲೋರಲ್ಲಿ ಹತ್ತಿದ್ವಿ. ಇದೆಲ್ಲ ಆಂಗ್ಲರ್ ಫಿಟ್ ಮಾಡಿದ್ದಾರೆ, ಏನು ಕಾಣಲ್ಲ. ಇಲ್ಲಿ ನೋಡಿ ಬೀಚಿನ ವ್ಯೂ ಸೂಪರಾಗಿ ಕಾಣುತ್ತೆ.
ಇಷ್ಟೇ ಎತ್ತರನೇ ಇರೋದು.
ಹೆಂಗ್ ಚಿಕ್ಕದಾಗ್ ಕಾಣ್ತದ ನೋಡು.
ನಾವ್ ಈ ಕಡೆಗೆ ಹೋಗಿದ್ದು, ಸ್ನಾನಕ್ಕೆ ಹೋಗಿದ್ದು. ಮತ್ತೆ ಇಲ್ಲಿ ಹೋಗ್ಲೇ ಇಲ್ವಲ್ಲ ನಾವು. ಅಲ್ಲಿಗೆ ಅಲ್ಲಿಗೆ ಕಣಮ್ಮ.
ಅಲ್ಲೇ ಹೋಗಿರೋದು ನಡಿಯವ.
ಅಲ್ಲೋಗಿದ್ದ ಮಗ, ಇಲ್ಲಿ ಇದು ಇದೈತಲ್ಲ.
ಸ್ನೇಹಿತರೆ, ಇದು ರಾಜಗೋಪುರದ ಮೈನ್ ಎಂಟ್ರೆನ್ಸ್ ವ್ಯೂ ನೋಡಿ. ಇದೆಲ್ಲ ಮುರುಡೇಶ್ವರ ಸಿಟಿ. ಸಿಟಿ ಅಂದರೆ ಬರೀ ತೆಂಗಿನ ಮರಗಳಿಂದ ತುಂಬಿದೆ. ತೆಂಗಿನ ಮರ, ಅಡಿಕೆ ಮರ ಹೇಗಿದೆ ನೋಡಿ, ಅದ್ಭುತ. ಪೂರ್ತಿ ತೆಂಗು ಮತ್ತು ಅಡಿಕೆ. ಸ್ನೇಹಿತರೆ, ಇದು ರಾಜಗೋಪುರದ ದಕ್ಷಿಣದ ಭಾಗ ನೋಡ್ರಿ, ಸಮುದ್ರ ಹೇಗಿದೆ. ಈ ರಾಡುಗಳಿಗಿನ ಇಲ್ಲ ಅಂದಿದ್ರೆ ಒಳ್ಳೆ ವಿಡಿಯೋ ಆಗೋದು, ಬಟ್ ಏನು ಮಾಡ್ತೀರ ನೋಡಿ. ಅಲ್ಲಲ್ಲಲ್ಲಿ ಬೋಟುಗಳಿವೆ ಸಮುದ್ರದಲ್ಲಿ. ಅಲ್ಲಿ ಕಲ್ಲಿಂದು ಗುಡ್ಡೆ ಇದೆ ನೋಡ್ರಿ, ಅಲ್ಲೆಲ್ಲ ಬಂಡೆಗಳು.
ಸಮುದ್ರ ಈಗ ಬೇಸಿಗೆ ಅಲ್ವಾ, ಬತ್ತಿದೆ ಫುಲ್. ಅದೇನು ದಡ ಕಾಣುತ್ತೆ ಅಲ್ಲಿವರೆಗೂ ನೀರು ಇರ್ತಾ ಇತ್ತು. ಈಗೆಲ್ಲ ಫುಲ್ ಡ್ರೈ ಆಗಿದೆ. ಸುಮಾರು ಒಂದು 50 ಅಡಿ 100 ಅಡಿ ಹಿಂದಕ್ಕೆ ಹೋಗಿದೆ ಸಮುದ್ರ.
ಏಯಪ್ಪ, ಭಯ ಆಯ್ತದ ಒಂದು ಹಾಕಿ.